ಪದವಿ ಎರಡನೇ ವರ್ಷ ಓದ್ತಾ ಇದ್ಲು shivamogga ದಲ್ಲಿರುವಂಥ ಸಹ್ಯಾದ್ರಿ ಕಾಲೇಜು. ಏನು ಸ್ವಾತಿ ಇದ್ದಾಳೆ. ಸ್ವಾತಿ ಮತ್ತು ಸೂರ್ಯ ಇಬ್ಬರು ಕೂಡ ದೂರ ದೂರದ ಸಂಬಂಧಿಕರು ಕೂಡ ಆಗಿರ್ಬೋ ಆಗಿದ್ದಾರೆ. ಕಳೆದ ಎರಡು ವರ್ಷಗಳಿಂದ ಕೂಡ ಇಬ್ಬರು ಪ್ರೀತಿ ಮಾಡ್ತಾ ಇದ್ರು. ಕುಟುಂಬಸ್ಥರು ಕೂಡ ಈ ವಿಷಯ ಗೊತ್ತಾಗಿತ್ತು. ಅದರ ನಂತರ ಕೂಡ ಇಬ್ಬರನ್ನು ಕರೆದು ಬುದ್ಧಿವಾದನ ಹೇಳುವಂಥ ಪ್ರಯತ್ನ ಮಾಡಿದ್ರು. ಈಗಂದ್ರೆ ಸಹಜವಾಗಿ ಕೂಡ ಅವಳು ವಿದ್ಯಾಭ್ಯಾಸ ಮಾಡ್ತಾ ಇದ್ಲು. ಹಾಗಾಗಿ ಸದ್ಯಕ್ಕೆ ಈ ಪ್ರೀತಿ ಪ್ರೇಮ ಬೇಡ ಅಂತ ಹೇಳೋ ಒಂದು ಬುದ್ಧಿವಾದ ಹೇಳಿದ್ರು. ಇದರ ನಂತರ ಬೆಳವಣಿಗೆ ಆಗಿದ್ದು ಅವಿನಾಶ್ ಅಂತಂದ್ರೆ, ಸೆಪ್ಟೆಂಬರ್ ಇಪ್ಪತ್ತೊಂದಕ್ಕೆ ಯುವಕ ಏನ್ ಬರ್ತಾನೆ, ಯುವತಿ ಮನೆ ಹತ್ರ ಬರ್ತಾನೆ, ಸೂರ್ಯ ಬರ್ತಾನೆ, ಕರ್ಕೊಂಡು ಬೈಕ್ ಮೇಲೆ ಕರ್ಕೊಂಡು ಹೋಗ್ತಾನೆ. ಹತ್ತಿರದಿರುವಂಥ ಏನು ಭದ್ರಾ ಏನು ಕಾಲುವೆ ಇದೆ, ಆ ಕಾಲುವೆ ಬಳಿ ಕರ್ಕೊಂಡು ಹೋಗಿ ಆ ಯುವತಿ ಇಬ್ಬರ ನಡುವೆ ಏನು ಮದುವೆ ವಿಚಾರವಾಗಿ ಇಬ್ಬರು ನಡುವೆ ವಾಗ್ವಾದ ಆಗುತ್ತೆ. ಅಂದ್ರೆ ಸೂರ್ಯ ಇವಳನ್ನ ಫೋರ್ಸ್ ಮಾಡ್ತಾ ಇರ್ತಾನೆ ಮದುವೆ ಆಗ್ಬೇಕಂತ ಹೇಳಿ. ಆದ್ರೆ ಕುಟುಂಬಸ್ಥರು ಅವಳು ವಿದ್ಯಾಭ್ಯಾಸ ಮಾಡ್ಬೇಕಂತ ಹೇಳ್ತಿದ್ದಾರೆ. ವಿದ್ಯಾಭ್ಯಾಸ ಮುಗಿದ ನಂತರ ಅವಳದು ಮದುವೆ ವಿಚಾರ ಮಾಡ್ಬೇಕಂತ ಯೋಚನೆ ಮಾಡಿರ್ತಾರೆ. ಹಾಗಾಗಿ ಆ ಸಂದರ್ಭದಲ್ಲಿ ಇಬ್ಬರ ನಡುವೆ ಗಲಾಟೆ ಆಗುತ್ತೆ. ಆ ಗಲಾಟೆಯಲ್ಲಿ ಆ ಕುಟುಂಬಸ್ಥರು ಏನು ದೂರು ಕೊಟ್ಟಿದ್ದಾರೆ, ಆ ದೂರು ಹೇಳೋ ಪ್ರಕಾರವಾಗಿ ಏನು ಭದ್ರಾ ಕಾಲುವೆ ಇದೆ, ಆ ಭದ್ರಾ ಕಾಲುವೆಗೆ ತಾ ಏನು ಪ್ರೀತಿಸಿದ ಯುವತಿಯನ್ನು ತಳ್ಳಿಬಿಟ್ಟು ಯುವಕ ಅಲ್ಲಿಂದ ಒಂದು ಹೈಡ್ರಾಮ ಮಾಡ್ಕೊಂಡಂತ ವಿಷ ಸೇವಿಸಿ ಇಬ್ರು ಸೇರಿ ಆತ್ಮಹತ್ಯೆಗೆ ಯತ್ನ ಮಾಡಿದ್ವಿ. ಅವಳು ನೀರಲ್ಲಿ ಮುಳುಗಿದ್ಲು. ಅದರ ನಂತರ ನಾನು ಬಚಾವಾದ ಮಾತನ್ನು ಕೂಡ ಪೊಲೀಸರಿಗೆ ಮಾಹಿತಿ ಕೊಟ್ಟಿದ್ದ. ಅದರ ನಂತರ ಕುಟುಂಬಸ್ಥರು ಕೂಡ ದೂರು ಕೊಟ್ಟಿದ್ರು. ನಿನ್ನೆ ಸಂಜೆ ಏನು ಯುವತಿಯ ಶವ ಪತ್ತೆಯಾಗಿದೆ. ಆ ಯುವತಿಯ ಶವ ಪತ್ತೆ ಆದ ನಂತರ ಭದ್ರಾವತಿಯ ಗ್ರಾಮಾಂತರ ಪೊಲೀಸರು ಕೊಲೆ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಸೂರ್ಯನ ಮೇಲೆ ಕೊಲೆ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ. ಮತ್ತೆ ಆತನ ತಂದೆ ಈ ಎಲ್ಲ ಘಟನೆ ಕುಮ್ಮಕ್ಕು ಕೊಟ್ಟಿದ್ದು ಆತನ ತಂದೆ ಅಂತ ಹೇಳಿ ಕುಟುಂಬಸ್ಥರು ದೂರು ಕೊಟ್ಟಿದ್ರು ಸ್ವಾಮಿ ಅಂತ ಹೇಳಿ ಆತನ ತಂದೆಯನ್ನು ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ ಅವಿನಾಶ್. ಅಂದ್ರೆ ಆ ಯುವತಿ ಮತ್ತೆ ಯುವಕ ಇಬ್ಬರು ನೋಡಿ ಪ್ರೀತಿ ಇತ್ತು. ಆದ್ರೆ ಆ ಪ್ರೀತಿಗೆ ಎಲ್ಲೋ ಒಂದು ಕಡೆಯಿಂದ ಮದುವೆಗೆ ತುಂಬಾ ಪೀಡಿಸ್ತಾ ಇದ್ದ. ಆ ಪೀಡಿಸಿಂದ ಈ ಒಂದು ಘಟನೆ ಕಾರಣವಾಯಿತು. ಹಾಗೆ ಕೂಡ ತುಂಬಾ ಯುವಕ ಹೈಡ್ರಾಮಾ ಮಾಡ್ಕೊಂಡು ತುಂಬಾ ಚಾಣಾಕ್ಷತೆಯಿಂದ ಯುವತಿಯನ್ನು ಕೊಲೆ ಮಾಡ ಅಂತ ಹೇಳಿ ಕುಟುಂಬಸ್ಥರು ಕೂಡ ಆರೋಪ ಮಾಡಿದ್ದಾರೆ. ಈಗಲೂ ಕೂಡ ಭದ್ರಾವತಿ ಗ್ರಾಮಾಂತರ ಪೊಲೀಸರು ತಂದೆ ಮತ್ತೆ ಮಗನನ್ನು ಇಬ್ಬರನ್ನು ಕೂಡ ಈಗಾಗಲೇ ವಶಕ್ಕೆ ಪಡ್ಕೊಂಡು ವಿಚಾರಣೆ ಕೂಡ ಮಾಡ್ತಿದ್ದಾರೆ.